ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ PK knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಹೀಗೆ ಕೈಲಾಸವಾಸಿಯಾದ ಶಿವಶಂಕರನು ತನ್ನ ಅರ್ಧಾಂಗಿ ಪಾರ್ವತಿಗೆ ಹೇಳ್ತಾನ. ಯಾಕಂದ್ರ ವಿಷ್ಣು ಸಹಸ್ರನಾಮ ಹೇಳುವುದರಿಂದ ಬರ್ತಕ್ಕಂಥ ಫಲ ಈ ರಾಮ ಎಂಬ ಎರಡಕ್ಷರ ಹೇಳಿದ್ರ ಸಿಗ್ತೈತಿ ಅಂತ ವೇದವ್ಯಾಸರು ಮಹಾಭಾರತ ಗ್ರಂಥದಲ್ಲಿ ಬರೆದಾರ. ಇಂತಹ ಶಕ್ತಿಯುತ ನಾಮಧೇಯವನ್ನು ಹೊಂದಿದ್ದ ಸಿಯಾವರ ರಾಮನು ಸಾಧಾರಣವಾದ ಮನುಷ್ಯರಂತೆ ಭೂಮಿಯ ಮೇಲೆ ಅವತಾರ ತಾಳಿದ ಹಿನ್ನೆಲೆಯನ್ನು ತಿಳಿದುಕೊಂಡು ಬರೋಣ. ಒಂದು ದಿನ ವೈಕುಂಠದಲ್ಲಿ ಬ್ರಹ್ಮನ ಮಾನಸ ಪುತ್ರರಾದ ಸನತ್ಕುಮಾರರು ಮಹಾವಿಷ್ಣುವನ್ನು ಭೇಟಿಯಾಗಿ ಒಂದು ಮಹತ್ತರ ವಿಷಯವನ್ನು ಚರ್ಚಿಸಲು ಬಂದಿದ್ದರು. ಆಗ ವೈಕುಂಠದ ದ್ವಾರಪಾಲಕರಾದ ಜಯ ವಿಜಯರು ದುರಹಂಕಾರದಿಂದ ಮುನಿಕುಮಾರರನ್ನು ಬಾಗಿಲ್ದಾಗ ನಿಲ್ಲಿಸಿ ಅವರಿಗೆ ಅವಮಾನ ಮಾಡ್ತಾರೆ. ಇದರಿಂದ ಕೋಪಗೊಂಡ ಸನತ್ಕುಮಾರರು ಜಯ ವಿಜಯರಿಗೆ ಭೂಲೋಕದಲ್ಲಿ 7 ಜನ್ಮ ಮನುಷ್ಯ ಯೋನಿಯಲ್ಲಿ ಹುಟ್ಟಿ ಗರ್ಭವಾಸ ಅನುಭವಿಸಿ ಬರುವಂತೆ ಶಾಪ ಕೊಡ್ತಾರೆ. ಈ ಸಂದರ್ಭದಾಗ ಶ್ರೀ ಮಹಾವಿಷ್ಣು ಅಲ್ಲಿ ಪ್ರತ್ಯಕ್ಷ ಆಗಿ ನಡೆದ ವೃತ್ತಾಂತವನ್ನು ಆಲಿಸಿ ಜಯ ವಿಜಯರ ಬದಲಿಗೆ ತಾನು ಮುನಿಕುಮಾರರಲ್ಲಿ ಕ್ಷಮೆ ಯಾಚಿಸಿ ಇದಕ್ಕೊಂದು ಪರಿಹಾರ ಸೂಚಿಸಬೇಕು ಎಂದು ವಿನಂತಿಸಿಕೊಳ್ತಾನೆ. ಇದರಿಂದ ಪ್ರಸನ್ನರಾದ ಮುನಿಕುಮಾರರು ಒಂದು ಉಪಾಯವನ್ನು ಹೇಳ್ತಾರೆ. ನೀವಿಬ್ಬರು 7 ಜನ್ಮ ವಿಷ್ಣುವಿನ ಭಕ್ತರಾಗಿ ಜನ್ಮ ತಾಳುವಿರೋ ಅಥವಾ 3 ಜನ್ಮ ಮಹಾವಿಷ್ಣುವಿನ ಪರಮ ಶತ್ರುಗಳಾಗಿ ಜನ್ಮ ಪಡೆಯುವಿರೋ ನೀವೇ ಆಯ್ಕೆ ಮಾಡಿಕೊಳ್ರಿ ಅಂತ ಹೇಳ್ತಾರೆ. ಮಹಾವಿಷ್ಣುವನ್ನು ಬಹಳ ಕಾಲದವರೆಗೂ ಬಿಟ್ಟಿರಲು ಸಾಧ್ಯವಿಲ್ಲದ ಜಯ ವಿಜಯರು ಅವನ ಪರಮ ಶತ್ರುಗಳಾಗಿ 3 ಜನ್ಮ ಪಡೆದು ಶೀಘ್ರವೇ ವೈಕುಂಠವನ್ನು ಸೇರಲು ಬಯಸ್ತಾರೆ. ಹಿಂಗ ವೈಕುಂಠದಾಗ ನಿರ್ಧಾರ ಮಾಡಿದಂಗ ಜಯ ವಿಜಯರು ಸತ್ಯಯುಗದಾಗ ಹಿರಣ್ಯಾಕ್ಷ ಹಿರಣ್ಯಕಶ್ಯಪು ಎಂಬ ನಾಮಧೇಯದಿಂದ ಹುಟ್ಟಿದಾಗ ಶ್ರೀ ಮಹಾವಿಷ್ಣು ವರಾಹ ಮತ್ತು ನರಸಿಂಹನ ಅವತಾರ ಪಡೆದು ಅವರನ್ನು ಸಂಹಾರ ಮಾಡ್ತಾನೆ. ಮುಂದ ತ್ರೇತಾಯುಗದಾಗ ವಿಶ್ವಾವಸು ಮತ್ತು ಕೈಕಸಿ ಎಂಬ ದಂಪತಿಗಳ ಉದರದಲ್ಲಿ ರಾವಣ ಕುಂಭಕರ್ಣ ಎಂಬ ನಾಮಧೇಯದಿಂದ ಜನ್ಮ ಪಡಿತಾರೆ. ಹಿಂಗ ಜನ್ಮ ಪಡೆದ ರಾವಣ ಮತ್ತು ಕುಂಭಕರ್ಣರು ಬೆಳೆದು ದೊಡ್ಡವರಾದ ಮೇಲೆ ಕಠಿಣವಾದ ತಪಸ್ಸನ್ನು ಮಾಡಿ ಬ್ರಹ್ಮನನ್ನು ಒಲಿಸಿಕೊಂಡು ಅವನಿಂದ ತ್ರಿಮೂರ್ತಿಗಳು, ದೇವ ದೇವತೆಗಳು, ಸುರರು ಮತ್ತು ಅಸುರರು ಮತ್ತಾರಿಂದಲೂ ಸಾವು ಬರದಂತೆ ಕೇವಲ ವಾನರ ಮತ್ತು ಮನುಷ್ಯರಿಂದ ಮಾತ್ರ ನಮ್ಮ ಸಾವು ಬರಲಿ ಎಂದು ವರ ಪಡೆದು ಸಮಸ್ತ ಲೋಕದಲ್ಲಿ ಚಿತ್ರಹಿಂಸೆ ಉಪಟಳ ಕೊಡಲು ಆರಂಭಿಸಿದರು.
ಈ ಉಪಟಳವನ್ನು ಸಹಿಸಲಾರದೆ ದೇವಾನುದೇವತೆಗಳು ಶ್ರೀ ಮಹಾವಿಷ್ಣುವಿನ ಬಳಿಗೆ ಹೋಗಿ ನಡೆದಿರುವ ಎಲ್ಲ ವೃತ್ತಾಂತಗಳನ್ನು ಹೇಳಿ ತಮ್ಮನ್ನು ಈ ಒಂದು ವಿಷಮ ಪರಿಸ್ಥಿತಿಯಿಂದ ರಕ್ಷಿಸಬೇಕೆಂದು ಬೇಡಿಕೊಂಡರು. ಎಲ್ಲವನ್ನು ಸಮಾಧಾನ ಚಿತ್ತದಿಂದ ಆಲಿಸಿದ ಲಕ್ಷ್ಮೀಪತಿಯು ಅವರೆಲ್ಲರಿಗೂ ಅಭಯವನ್ನು ನೀಡುತ್ತಾ ಹೀಗೆ ಹೇಳ್ತಾನೆ: ಎಲೆ ದೇವತೆಗಳೇ, ಇನ್ನು ಮುಂದೆ ನೀವು ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಾನು ಶೀಘ್ರವೇ ಭೂಲೋಕದಲ್ಲಿ ಅಯೋಧ್ಯಾಪತಿ ದಶರಥ ಮಹಾರಾಜನ ಮಗನಾಗಿ ರಾಮನಾಮವೆಂಬ ಹೆಸರಿನಿಂದ ಅವತರಿಸುತ್ತೇನೆ ಎಂದು ಹೇಳ್ತಾನೆ. ಇತ್ತ ಭೂಲೋಕದಲ್ಲಿ ದಶರಥ ಮಹಾರಾಜನು ಸೂರ್ಯವಂಶದ ಕೀರ್ತಿ ಪತಾಕೆಯನ್ನು ದಶ ದಿಕ್ಕುಗಳಿಗೂ ಹರಡಿ ಅಯೋಧ್ಯೆ ಎಂಬ ಸರಯೂ ನದಿ ತಟದಲ್ಲಿ ಅತ್ಯಂತ ಸಂಭ್ರಮ ಐಶ್ವರ್ಯದಿಂದ ಆಳುತ್ತಿದ್ದ. ಇವನಿಗೆ ಮೂವರು ಪಟ್ಟದ ರಾಣಿಯರು. ಆದರೆ ಎಷ್ಟೇ ಐಶ್ವರ್ಯವಿದ್ದರೂ ಮಕ್ಕಳ ಭಾಗ್ಯವಿಲ್ಲದಿದ್ದರೆ ಅವೆಲ್ಲವೂ ಇದ್ದೂ ಇಲ್ಲದಂತೆ. ಇದೇ ಕೊರಗು ದಶರಥ ಮಹಾರಾಜನನ್ನು ಯಾವಾಗಲೂ ಕಾಡುತ್ತಿತ್ತು. ಒಂದು ದಿನ ದಶರಥನು ಕುಲಗುರುಗಳಾದ ವಶಿಷ್ಠ ಮುನಿಗಳಿಗೆ ಇದರ ಒಂದು ಪರಿಹಾರ ಹೇಗೆ ಮಾಡುವುದು ಎಂದು ಕೇಳಿದಾಗ ವಶಿಷ್ಠರು ಹೇಳ್ತಾರ, ದಶರಥ, ನೀನು ಚಿಂತೆಯನ್ನು ಬಿಡು. ಶೀಘ್ರವೇ ನಿನ್ನ ಅಳಿಯನಾದ ಋಷ್ಯಶೃಂಗನನ್ನು ಕರೆಸು, ಅವನ ನೇತೃತ್ವದಲ್ಲಿ ಪುತ್ರ ಕಾಮೇಷ್ಟಿಯಾಗ ಮಾಡಿಸು ಎಂದು ಸಲಹೆ ಕೊಡ್ತಾನೆ. ಅದರಂತೆ ದಶರಥನು ಋಷ್ಯಶೃಂಗ ಮುನಿಗಳನ್ನು ಕರೆಸಿ ಪುತ್ರ ಕಾಮೇಷ್ಟಿಯಾಗ ಮಾಡಿಸಿದ. ಆಗ ಯಜ್ಞಕುಂಡದಿಂದ ಅಗ್ನಿದೇವನು ಒಂದು ಪಾಯಸದ ಪಾತ್ರೆಯನ್ನು ಹಿಡಿದು ಮೇಲೆ ಬಂದನು. ವಶಿಷ್ಠ ಮುನಿಗಳು ಆ ಪಾಯಸವನ್ನು ದಶರಥನಿಗೆ ಕೊಟ್ಟು, ನಿನ್ನ ಮೂವರು ಹೆಂಡತಿಯರಿಗೂ ಸಮಾನವಾಗಿ ಹಂಚು ಎಂದನು. ಅದರಂತೆ ದಶರಥನು ತನ್ನ ಮೂವರು ರಾಣಿಯರಿಗೆ ಕುಡಿಯಲು ಕೊಟ್ಟನು. ನವಮಾಸಗಳು ಕಳೆದ ಮೇಲೆ ಪಟ್ಟದ ರಾಣಿ ಕೌಶಲ್ಯಾದೇವಿಯು ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ ಚೈತ್ರ ಮಾಸ ಶುಕ್ಲ ಪಕ್ಷದ ನವಮಿಯಂದು ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗುವಿಗೆ ವಶಿಷ್ಠ ಮುನಿಗಳು ರಾಮ ಎಂದು ನಾಮಕರಣ ಮಾಡುತ್ತಾರೆ. ಆ ರಾಮನೇ ಈಗ ನಾವು ಹೇಳುತ್ತಿರುವ ರಾಮಾಯಣದ ಕಥಾನಾಯಕ. ನಂತರ ಕ್ರಮವಾಗಿ ಇನ್ನುಳಿದ ಪತ್ನಿಯರಾದ ಸುಮಿತ್ರಾ, ಕೈಕೇಯಿಯವರ ಉದರದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನ ಎಂಬ ಪುತ್ರರು ಹುಟ್ಟುತ್ತಾರೆ. ಪ್ರಿಯ ವೀಕ್ಷಕರೇ, ಪ್ರಭು ಶ್ರೀರಾಮ ನವಮಿಯ ಪ್ರಯುಕ್ತ ಸಂಕ್ಷಿಪ್ತವಾಗಿ ಕೋದಂಡರಾಮನು ನೀಡಿದ ಮಿತಿಯೊಳಗೆ ಹೇಳಿದ ಈ ಕತೆ ನಿಮಗೆ ಎಷ್ಟು ಇಷ್ಟವಾಯಿತು ಎಂದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ರಾಮಾಯಣದಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳ ಪರಿಚಯಗಳನ್ನು ನಮಗೆ ಸಾಧ್ಯವಾದಷ್ಟು ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡುತ್ತಾ ಹೋಗುತ್ತೇವೆ. ಹರಿ ಅನಂತ ಹರಿ ಕಥಾ ಅನಂತ ಅಂತ ಹೇಳಿ ಪರಮಪಿತ ಪರಮಾತ್ಮನ ವರ್ಣನೆ ಮಾಡಲು ಸ್ವತಃ ನಾಲ್ಕು ವೇದಗಳು ಸೋತು ಸೊರಗಿ ಹೋಗಿರುವಾಗ ಪರಮ ಪಾಮರರಾದ ನಾವುಗಳು ವೈಕುಂಠವಾಸಿ ಮಹಾವಿಷ್ಣುವಿನ ಏಳನೇ ಅವತಾರವಾದ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮನ ಚರಿತ್ರೆ ರಾಮಾಯಣದ ಬಗ್ಗೆ ಹೇಳುವುದು ನಮ್ಮ ಬುದ್ಧಿಗೆ ನಿಲುಕದ ಮಾತಾಗಿದೆ. ಇದೊಂದು ರೀತಿ ಮಂಗ್ಯಾನ ಕೈಯಾಗ ಮಾಣಿಕ್ಯ ಕೊಟ್ಟಂಗ ಆಕೈತಿ. ಆಕಾಶಕ್ಕೆ ಹೊಚ್ಚಬೇಕಂತಂದ್ರ ಅದಕ್ಕಿಂತಲೂ ದೊಡ್ಡ ವಸ್ತು ಹುಡುಕ್ಬೇಕಾಕೈತಿ. ಅದಕ್ಕಾಗಿನ ನಾವು ನಮ್ಮನ್ನು ದಡ ಸೇರಿಸು ಭಾರ ಭವಸಾಗರದ ಮಹಾ ಅಂಬಿಗನಾದ ಅಯೋಧ್ಯಾಪತಿ ಶ್ರೀರಾಮನ ಅಭಯ ಹಸ್ತಕ್ಕೆ ಸಮರ್ಪಿಸಿ ರಾಮಾಯಣದ ಮಹಾಗ್ರಂಥಗಳಲ್ಲಿ ಬರುವ ಪಾತ್ರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾ ಹೋಗುತ್ತೇವೆ. ಪ್ರಿಯ ವೀಕ್ಷಕರೇ, ಈಗ ನಾನು ನಿಮಗೆ ಹೇಳಿದ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.